ಚಳಿಗಾಲ ಶುರುವಾಗ್ತಿದ್ದಾಗೆ ಎಲ್ಲರೂ ಮನೆಯಲ್ಲಿ ಎಳ್ಳು ಬೆಲ್ಲದ ಬರ್ಫಿ, ಲಾಡು ಹಾಗೆ ಎಳ್ಳನ್ನು ಉಪಯೋಗಿಸಿ ಮಾಡುವಂತಹ ಬೇರೆ ಬೇರೆ ರೀತಿಯ ಅಡುಗೆಗಳನ್ನು ಮಾಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಬಹಳ ರುಚಿಯಾದ ಅಷ್ಟೇ ಆರೋಗ್ಯಕರವಾದ ಎಳ್ಳು ಬೆಲ್ಲದ ರೋಲ್ಸ್ ಮಾಡೋದು ಹೇಗೆ ಅಂತ ನೋಡೋಣ. ಹಲೋ ಸ್ನೇಹಿತರೆ, ನಮಸ್ಕಾರ, ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಅಥವಾ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಪಾತ್ರೆ ಮೇಲೆ ಜರಡಿ ಇಟ್ಟು 1 ಕಪ್ಪಷ್ಟು ಬಿಳಿ ಎಳ್ಳನ್ನು ಹಾಕ್ತಿದ್ದೀನಿ. ಎಳ್ಳಿಗೆ ಜಾಸ್ತಿ ಮಣ್ಣು ಧೂಳೆಲ್ಲ ಅಂಟ್ಕೊಂಡಿರುತ್ತೆ. 2-3 ಬಾರಿ ನೀರಲ್ಲಿ ಚೆನ್ನಾಗಿ ತೊಳೆದಿಟ್ಕೋಬೇಕು. ಎಳ್ಳು ನೀರಲ್ಲಿ ಸ್ವಲ್ಪನೂ ನೆನಿಬಾರ್ದು. ನೀರು ಹಾಕಿ ಕೂಡಲೇ ಕೈಯಿಂದ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕ್ಲೀನ್ ಮಾಡಿ ಇಟ್ಕೋಬೇಕು. ಇದನ್ನು ಚೆನ್ನಾಗಿ ತೊಳೆದು ಪೂರ್ತಿ ನೀರನ್ನು ಬಸಿದಿಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಅಥವಾ ಬಾಣಲೆಗೆ ಹಾಕಿ ಹುರಿದುಕೊಳ್ಳೋಣ. ಎಳ್ಳನ್ನು ತೊಳೆದಿರೋದ್ರಿಂದ ಹುರಿಯೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಮಧ್ಯೆ ಮಧ್ಯೆ ಸ್ವಲ್ಪ ಎಳ್ಳು ಹಾಗೆ ಹಸಿ ಹಸಿಯಾಗಿ ಉಳ್ಕೊಂಡು ಬಿಡ್ಬೋದು. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹುರಿದುಕೊಳ್ಬೇಕು. ಸುಮಾರು 8ರಿಂದ 10 ನಿಮಿಷ ಸಣ್ಣ ಉರಿಯಲ್ಲೇ ಹುರಿದ ನಂತರ ಎಳ್ಳೆಲ್ಲ ಸ್ವಲ್ಪ ದಪ್ಪ ಆಗಿದೆ, ಚಟಪಟ ಅಂತ ಸಿಡಿತಾ ಇದೆ ನೋಡಿ. ಹುರಿದಿರೋ ಘಮ ಬರ್ತಿದೆ. ಕೂಡಲೇ ಫ್ಲೇಮ್ ಆಫ್ ಮಾಡ್ತಿದ್ದೀನಿ. ಫ್ಲೇಮ್ ಆಫ್ ಮಾಡಿದ ಮೇಲೆ 1-2 ನಿಮಿಷ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದು ಪೂರ್ತಿಯಾಗಿ ತಣ್ಣಗಾಗಲಿ. ಎಳ್ಳನ್ನು ಜಾಸ್ತಿ ಹುರಿದ್ರೂ ರುಚಿಯಲ್ಲಿ ಸ್ವಲ್ಪ ಕಹಿ ಅನಿಸುತ್ತೆ. ಚಟಪಟ ಅಂತ ಸಿಡಿತಾ ಇದ್ದಾಗೆ ಫ್ಲೇಮ್ ಆಫ್ ಮಾಡ್ಕೋಬೇಕು. ತಣ್ಣಗಾದ ಮೇಲೆ 1-2 ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಬೇರೆ ಒಂದು ಸಣ್ಣ ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಉಳಿದಿರೋ ಎಳ್ಳನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ಅಥವಾ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಹಾಗೆ ಎಳ್ಳನ್ನು ಪುಡಿ ಮಾಡುವಾಗ ಮಿಕ್ಸಿನ ಕಂಟಿನ್ಯೂಸ್ ಆಗಿ ರನ್ ಮಾಡಿದರೆ ಎಳ್ಳಲ್ಲಿ ಜಿಡ್ಡಿನ ಅಂಶ ಇರೋದ್ರಿಂದ ಪುಡಿ ಹುಡಿ ಹುಡಿ ಆಗೋದಿಲ್ಲ. ಪಲ್ಸ್ ಮೋಡಲ್ಲಿ 3-4 ಬಾರಿ ರನ್ ಮಾಡಿದರೆ ಎಳ್ಳಿನ ಪುಡಿ ಸರಿಯಾದ ಹದದಲ್ಲಿ ತಯಾರಾಗುತ್ತೆ. ನೋಡಿ, ಸ್ವಲ್ಪ ತರಿ ತರಿಯಾಗಿದೆ ಅಷ್ಟೇ. ಇದನ್ನು ಬೇರೆ ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ಳೋಣ. ನಂತರ ಮಿಕ್ಸಿ ಜಾರಿಗೆ 1 ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ, ಎಳ್ಳು ಮತ್ತು ತೆಂಗಿನಕಾಯಿ ತುರಿ ಒಂದೇ ಪ್ರಮಾಣದಲ್ಲಿದೆ. ಇದಕ್ಕೆ ಸ್ವಲ್ಪನೂ ನೀರು ಹಾಕದೆ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ತೆಂಗಿನಕಾಯಿ ತುರಿ ಎಲ್ಲ ಒಂದೇ ಹದದಲ್ಲಿ ಸಣ್ಣ ಸಣ್ಣ ತುರಿಯಾಗಿದೆ. ಎಳ್ಳನ್ನು ಹುರಿದು ಪುಡಿ ಮಾಡಾಯಿತು, ತೆಂಗಿನ ತುರಿನ ಪುಡಿ ಮಾಡಾಯಿತು. ನಂತರ ಒಂದು ಪ್ಯಾನ್ ಅಥವಾ ಬಾಣಲಿಗೆ ನಾನಿಲ್ಲಿ ಎಳ್ಳನ್ನು ಹುರಿದಿರೋ ಪ್ಯಾನನ್ನೇ ಉಪಯೋಗಿಸ್ತಾ ಇದ್ದೀನಿ. ತೆಂಗಿನ ತುರಿ ಜೊತೆಗೆ 1 ಕಪ್ಪಷ್ಟು ಬೆಲ್ಲ, ಅಚ್ಚಿನ ಬೆಲ್ಲ ಅಥವಾ ಪುಡಿ ಬೆಲ್ಲನ ತಗೋಬಹುದು. ಎಳ್ಳು, ಬೆಲ್ಲ, ತೆಂಗಿನ ತುರಿ ಮೂರು ಒಂದೇ ಪ್ರಮಾಣದಲ್ಲಿ 1 ಕಪ್ಪಷ್ಟು ತಗೊಂಡಿದ್ದೀನಿ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಸಣ್ಣ ಉರಿಯಲ್ಲೇ ಸ್ವಲ್ಪ ಕಾಯಿಸಬೇಕು. ಮತ್ತು ಇದಕ್ಕೆ ನೀರನ್ನು ಸೇರಿಸೋದು ಬೇಡ, ಹಾಗೆ ಪಾಕ ನೋಡೋದು ಬೇಕಾಗೋದಿಲ್ಲ. ಸ್ನೇಹಿತರೆ, ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಇನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸಣ್ಣೂರಿಯಲ್ಲೇ ಕಾಯಿಸ್ತಾ ಕಾಯಿಸ್ತಾ ಪುಡಿ ಪುಡಿಯಾಗಿರೋ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಕಾಯಿ ತುರಿ ಮತ್ತು ಬೆಲ್ಲ ಎರಡೂ ಚೆನ್ನಾಗಿ ಮಿಕ್ಸ್ ಆಗಿ ಸರಿಯಾಗಿ ಹೊಂದ್ಕೊಂಡಿದೆ. ಈ ಹಂತದಲ್ಲಿ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ಕೂಡಲೇ ಎಳ್ಳನ್ನು ಹುರಿದು ಪುಡಿ ಮಾಡಿಟ್ಟಿದ್ವಲ್ಲ ಅದಷ್ಟನ್ನು ಸೇರಿಸಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು.
ಮಿಶ್ರಣನ ಜಾಸ್ತಿ ಹೊತ್ತು ಕಾಯಿಸಿದರೆ ಬೆಲ್ಲದ ಪಾಕ ಬಂದು ಇದು ಗಟ್ಟಿಯಾಗಿ ಹುಡಿ ಹುಡಿ ಆಗುತ್ತೆ. ಜಾಸ್ತಿ ಕಾಯಿಸೋದು ಬೇಡ. ಎಳ್ಳಿನ ಪುಡಿ ಬೆಲ್ಲ ಮತ್ತು ಕಾಯಿ ತುರಿ ಮಿಶ್ರಣದ ಜೊತೆ ಸರಿಯಾಗಿ ಹೊಂದ್ಕೊಂಡಿದೆ. ಎಲ್ಲ ಸರಿಯಾಗಿ ಮಿಕ್ಸ್ ಆಗ್ತಾ ಇದ್ದಾಗೆ ಫ್ಲೇಮ್ ಆಫ್ ಮಾಡ್ತಿದ್ದೀನಿ. ಇದೇ ಮಿಶ್ರಣನ ಉಪಯೋಗಿಸ್ಕೊಂಡು ಲಾಡು ಮಾಡ್ಬೋದು, ಬರ್ಫಿ ಮಾಡ್ಬೋದು. ಈಗ ಇದು ತುಂಬ ಬಿಸಿ ಬಿಸಿಯಾಗಿದೆ. ಸ್ವಲ್ಪ ತಣ್ಣಗಾದ ನಂತರ ರೋಲ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಿದೆ ಅಷ್ಟೇ, ಕೈಯಿಂದ ಹೀಗೆ ಮಿಕ್ಸ್ ಮಾಡ್ಬೋದು. ಪೂರ್ತಿ ತಣ್ಣಗಾದ್ರೂ ರೋಲ್ಸ್ ಮಾಡುವಾಗ ಲಟ್ಸೋದು ಕಷ್ಟ ಆಗುತ್ತೆ. ಇದರಲ್ಲಿ 2 ರೋಲ್ ಮಾಡೋದಕ್ಕೆ ಮಿಶ್ರಣನ 2 ಭಾಗ ಮಾಡ್ಕೊಂಡಿದ್ದೀನಿ. ರೋಲ್ಸ್ ಮಾಡೋದಕ್ಕೆ ಒಂದು ಸಿಲ್ವರ್ ಫೈಲನ್ನು ತಗೊಂಡು ಅದಕ್ಕೆ 1/4 ಟೀ ಸ್ಪೂನಷ್ಟು ತುಪ್ಪ ಹಾಕಿ ತುಪ್ಪನ ಚೆನ್ನಾಗಿ ಸವರಿಟ್ಕೊಂಡಿದ್ದೀನಿ. ಸ್ವಲ್ಪ ಹುರಿದಿರೋ ಎಳ್ಳನ್ನು ಪುಡಿ ಮಾಡದೆ ಹಾಗೆ ತೆಗೆದಿಟ್ಟಿದ್ವಲ್ಲ, ಅದನ್ನು ಸಿಲ್ವರ್ ಫಾಯಿಲ್ ಮೇಲೆ ಹಾಕಿ ಎಳ್ಳು ಬೆಲ್ಲದ ಮಿಶ್ರಣನ ಅದರ ಮೇಲೆ ಇಟ್ಟು ಲಟ್ಟಿಸ್ಕೋಬೇಕು. ಒಂದು ವೇಳೆ ಎಳ್ಳು ಬೆಲ್ಲದ ಮಿಶ್ರಣ ಗಟ್ಟಿಯಾಗಿದೆ, ಹುಡಿ ಹುಡಿ ಆಗ್ತಿದೆ, ಲಟ್ಸೋದಕ್ಕೆ ಆಗ್ತಾ ಇಲ್ಲ ಅಂದರೆ 2 ಸಣ್ಣ ಚಮಚದಷ್ಟು ನೀರನ್ನು ಎಳ್ಳು ಬೆಲ್ಲದ ಮಿಶ್ರಣಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಟ್ಸ್ಕೋಬೋದು. ಬೇಕಿದ್ದರೆ ಲಟ್ಸೋವಾಗ ಮೇಲಿಂದ ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡರ್ ಅಥವಾ ಸಣ್ಣದಾಗಿ ಕಟ್ ಮಾಡಿರೋ ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ, ಪಿಸ್ತಾನ ಹಾಕಿ ಹೀಗೆ ತೆಳುವಾಗಿ ಲಟ್ಸ್ಕೋಬೇಕು. ನಂತರ ವಿಡಿಯೋದಲ್ಲಿ ಕಾಣಿಸ್ತಾ ಇರೋ ಹಾಗೆ ಸಿಲ್ವರ್ ಫೈಲ್ ಜೊತೆನೇ ಎಳ್ಳು ಬೆಲ್ಲದ ಮಿಶ್ರಣನ ಲಟ್ಸಿಟ್ಕೊಂಡಿರ್ತೀವಲ್ಲ, ಅದನ್ನು ನಿಧಾನವಾಗಿ ಹೀಗೆ ಮಡಿಸಿ ಮಡಿಸಿ ರೋಲ್ ಮಾಡ್ಕೋಬೇಕು. ಆದಷ್ಟು ಬಿಗಿಯಾಗಿ ಟೈಟಾಗಿ ಹೀಗೆ ರೋಲ್ಸ್ ಮಾಡ್ಕೋಬೇಕು. ಇಲ್ಲದಿದ್ದರೆ ನಂತರ ಕಟ್ ಮಾಡೋವಾಗ ಪುಡಿ ಪುಡಿ ಆಗ್ಬೋದು. ರೋಲ್ ಸುತ್ತಲೂ ಹುರಿದಿರೋ ಎಳ್ಳು ಚೆನ್ನಾಗಿ ಅಂಟ್ಕೊಂಡಿದೆ. ಕೊನೆಯಲ್ಲಿ ಇದನ್ನು ಬಿಗಿಯಾಗಿ ಮಡಿಸಿ ಸೆಟ್ ಆಗೋದಕ್ಕೆ, ಗಟ್ಟಿಯಾಗೋದಕ್ಕೆ ಫ್ರೀಝರಲ್ಲಾದರೆ ಅರ್ಧ ಗಂಟೆ, ಫ್ರಿಜ್ಜಲ್ಲಾದರೆ 2 ಗಂಟೆ ಇಡಬೇಕು. ಮೂರೇ ಮೂರು ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಬಾಯಲ್ಲಿಟ್ಟರೆ ಕರಗುವಂಥ ಬಹಳ ರುಚಿಯಾದ ಆರೋಗ್ಯಕರವಾದ ಎಳ್ಳು ಬೆಲ್ಲದ ರೋಲ್ಸ್ ಮಾಡಬಹುದು. ಅರ್ಧ ಗಂಟೆ ಫ್ರೀಜರಲ್ಲಿಟ್ಟು ನಂತರ ಇದನ್ನು ಸಣ್ಣ ಸಣ್ಣ ರೋಲ್ಸ್ ಆಗಿ ಕಟ್ ಮಾಡ್ಕೊಳ್ತಿದ್ದೀನಿ. ನಿಧಾನವಾಗಿ ನಮಗೆ ಬೇಕಾಗಿರೋ ಅಳತೆ ರೋಲ್ಸ್ ಆಗಿ ಕಟ್ ಮಾಡ್ಕೋಬೇಕು. ಚಳಿಗಾಲದ ವಿಶೇಷ ರುಚಿಯಾದ ಆರೋಗ್ಯಕರವಾದ ಎಳ್ಳು ಬೆಲ್ಲದ ರೋಲ್ಸ್ ತಯಾರಾಯಿತು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಅಥವಾ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಅಥವಾ ರೆಸಿಪಿ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ತಪ್ಪದೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.